ಕರ್ಜಗಿ ಹೋಬಳಿ. ಇಲ್ಲಿ ನಾನು ನನ್ನ ಜಮೀನಿರೋದು ಒಟ್ಟು ನಾಲ್ಕು ಎಕರೆ. ನಾಲ್ಕು ಎಕರೆದಲ್ಲಿ ನಮ್ಮ ತಮ್ಮಗೆ ಎರಡು ಎಕರೆ, ನನಗೆ ಎರಡು ಎಕರೆ. ನಾ ಎರಡು ಎಕರೆ ಜಮೀನಲ್ಲಿ ಪೇರು, ಅಡಿಕೆ, ಡ್ರ್ಯಾಗನ್ ಫ್ರೂಟು, ಪಪ್ಪಾಯಿ, ಬಟರ್ ಫ್ರೂಟು, ಕಿತ್ತಲಿ, ಮೂಸಂಬಿ, ಆಮೇಲೆ ಅಂಜೂರ, ಚಿಕ್ಕು, ಗೋಡಂಬಿ, ನೀರ್ಲ ನೇರಳೆ, ತೆಂಗು ಮತ್ತು ಮಾವು, ಇಷ್ಟು ವೆರೈಟಿ ಗಿಡಗಳನ್ನು ನಾನು ಎರಡು ಎಕರೆದಲ್ಲಿ ನಾಟಿ ಮಾಡಿದ್ದೀನಿ. ಅದರಲ್ಲಿ ಈಗ ನನಗೆ ಇಳುವರಿ ಬರ್ತಕ್ಕಂಥದ್ದು ಡ್ರ್ಯಾಗನ್ ಫ್ರೂಟು ಮತ್ತು ಪೇರ್ಲ. ಪೇರ್ಲ ಕೂಡ ಈಗ ಎರಡನೇ ಬಾರಿ ನಾವು ಕಟಿಂಗ್ ಹಣ್ಣನ್ನು ಕಟಿಂಗ್ ಮಾಡ್ತಾ ಇದ್ದೇವೆ. ಇದು ಎರಡನೇ ಸ ಎರಡನೇ ಬೀಡ್ದು. ಡ್ರ್ಯಾಗನ್ ಫ್ರೂಟು ಒಂದು ಫಸ್ಟ್ ಒಂದು ಬೀಡ್ ಬಂತು ನಮ್ಗೆ. ಎಲ್ಲಿಂದ ಅಂದ್ನಪ್ಪ ಅಂದ್ರೆ ಜೂನ್ ಜುಲೈದಿಂದ ನವಂಬರ್ ಮಟ್ಟ, ನವಂಬರ್ ಮಟ್ಟ ಒಂದು ಬೀಡ್ ಬಂತು. ಒಂದು ಎರಡು ನೂರ ಮೂವತ್ತೊಂದು ಕಂಬದಲ್ಲಿ ನಮಗೆ ಅರ್ಧ ಎಕರೆ, ಅರ್ಧ ಎಕರೆಯಲ್ಲಿ ಒಂದು ಒಂದೂವರೆ ಟನ್ ಬಂತು. ಅಂದ್ರೆ ಒಂದು ಹದಿನೈದು ಕ್ವಿಂಟಲ್, ಹದಿನೈದು ಕ್ವಿಂಟಲ್ ನಮಗೆ ಡ್ರ್ಯಾಗನ್ ಫ್ರೂಟ್ ಬಂತು. ಅದು ಒಂದು ಒಂದು ಲಕ್ಷ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ನಮಗೆ ಡ್ರ್ಯಾಗನ್ ಫ್ರೂಟ್ ಫಸ್ಟ್ನೇ ಬಂದೈತಿ. ಅದು ಈಗ ಎರಡನೇದು ಇನ್ನು ಮೇದಿಂದ ಮೇ ಜೂನ್ದಿಂದ ಸ್ಟಾರ್ಟ್ ಆಗೈತಿ ಈಗ ಎರಡನೇ ಬೀಡು. ಈಗ ಪೇರು ಎರಡನೇ ಬೀಡು ಸ್ಟಾರ್ಟ್ ಆಗೈತಿ. ಇದನ್ನು ಫಸ್ಟ್ನೇಕ ನಾವು ಇಲ್ಲೇ ತೂಕ ಕೊಟ್ಟಿದ್ದು, ಅವರು ಇಲ್ಲೇ ಬಂದು ಹರ್ಕೊಂಡು ಹರ್ಕೊಂಡು ಹೋಗೋರು. ನಾವು ತೂಕ ಕೊಡ್ತಿದ್ವಿ, ಮೂವತ್ತು ರೂಪಾಯಿ ಕೆ ಜಿ, ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಕೆ ಜಿ ಕೊಡ್ತಿದ್ವಿ. ಇಲ್ಲೇ ಬಂದು ತಗೊಂಡು ಹೋಗೋರು. ಲಾಸ್ಟ್ ಮೂವತ್ತೆರಡು ರೂಪಾಯಿವರೆಗೆ ಕೊಟ್ವಿ. ಆಮೇಲೆ ಈ ವರ್ಷ ಏನು ಮಾಡಿದ್ವಿ, ನಮ್ಮ ಮೊದ್ಲೇನು ಹಣ್ಣು ಹರಿತಿದ್ರಲ್ಲ ಅವರ ಬಂದು ಇಲ್ಲ ನಾವು ಇದನ್ನು ಗುತ್ತಿಗೆನ ತಗೊಂತೇವೆ ಅಂತ ಹೇಳಿದ್ರು. ಆಮೇಲೆ ಗುತ್ತಿಗೆನ ಅವರಿಗೆ ನಾನು ಈ ವರ್ಷ ಐದು ತಿಂಗಳ ಹಣ್ಣು ಹರ್ಕನಕ ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಅವರಿಗೆ ಗುತ್ತಿಗೆನ ಕೊಟ್ಟೆ ಇದನ್ನು. ಈ ಎಲ್ಲಿವರೆಗೆ ಅಂದ್ನಪ್ಪ ಅಂದ್ರೆ ಫೆಬ್ರವರಿಯಿಂದ ಮೇವರೆಗೆ ಅವ್ರಿಗೆ ಐದು ತಿಂಗಳಿಗೆ ನಾವು ಕಾಂಟ್ರಾಕ್ಟ್ ಕೊಟ್ಬಿಡೋದು ಇದನ್ನು. ಅಲ್ಲಿವರೆಗೆ ಅವ್ರು ಹರ್ಕೋಬೇಕು, ಎಷ್ಟು ಬರ್ತೈತೆ ಅದರಲ್ಲಿ ಅಷ್ಟು ಹರಿಬೇಕು ಅವರು. ಆಮೇಲೆ ಅಲ್ಲಿಂದ ಆ ಕಡೆಗೆ ಮತ್ತೆ ನಾವು ಇದನ್ನ ಗಿಡನ ಕಟಿಂಗ್ ಮಾಡ್ತೀವಿ. ಕಟಿಂಗ್ ಮಾಡಿ ಮತ್ತೆ ಮೂರನೇ ಬೆಳೆ ಮತ್ತೆ ಸ್ಟಾರ್ಟ್ ಆಗೈತೆ. ಅವಾಗ ಇದನ್ನು ಪೂರ್ಣ ಡೀಪ್ ಕಟಿಂಗ್ ಮಾಡ್ತೀವಿ. ಯಾಕಂದ್ರೆ ಗಿಡ ಎತ್ತರ ಹೋಗತಿ, ಎತ್ತರ ಹೋದಾಗ ನಮಗೆ ಹಾರ್ವೆಸ್ಟಿಂಗ್ ಕಷ್ಟ ಆಗೈತಿ. ಆಮೇಲೆ ಜಾಸ್ತಿ ಹರಿ ಎತ್ತರ ಹೋದಾಗ ಹಣ್ಣಿಗೆ ತಿಳುವಿದ್ದಾಗ ಹಣ್ಣು ಜಾಸ್ತಿ ದಪ್ಪ ಬರೋದ್ರಿಂದ ಹರಿ ಮುರಿದು ಬೀಳ್ತೈತೆ ಕೆಳಗೆ. ಹಾಗಾಗಿ ಇದನ್ನ ಡೀಪ್ ಕಟಿಂಗ್ ಮಾಡಿ ಕೈ ಬಿಟ್ನಪ್ಪ ಅಂದ್ರೆ ನಾವು ಮಳೆಗಾಲದಲ್ಲಿ ಮತ್ತೆ ನಮಗೆ ಆಗಸ್ಟ್ ಸೆಪ್ಟೆಂಬರ್ದಾಗ ಮತ್ತೆ ಹಣ್ಣು ಇದು ಚಲೋ ಆಗೈತಿ. ಅವಾಗ ಮಳೆಗಾಲನೂ ಹೋಗಿರ್ತೈತಿ. ಯಾಕಂದ್ರಪ್ಪ ಅಂದ್ರೆ ಮಳೆಗಾಲದಲ್ಲಿ ನಮಗೆ ಹಣ್ಣು ಬರೋದ್ರಿಂದ ಏನಾಗೈತೆ ಅಂದ್ನಪ್ಪ ಅಂದ್ರೆ ರೇಟು ಕಡಿಮೆ ಸಿಗ್ತೈತಿ, ಮತ್ತು ಆಮೇಲೆ ಹಣ್ಣಿಗೆ ಸ್ವಲ್ಪ ಕೊಳೆ ಚಾನ್ಸ್ ಜಾಸ್ತಿ, ರೋಗ ಜಾಸ್ತಿ. ಆದ್ದರಿಂದ ನಾವು ಮಳೆಗಾಲದಲ್ಲಿ ಇದನ್ನು ಹಣ್ಣು ಬರ್ಲಾರ್ದಂಗೆ ನಾವು ಒಂದು ಟೈಮಿಗೆ ಕಟ್ ಮಾಡಿದ್ನಪ್ಪ ಅಂದ್ರೆ ಕಟ್ ಮಾಡಿದಾಗ ಅದು ಕನಿಷ್ಠ ಹಣ್ಣು ಸ್ಟಾರ್ಟ್ ಆಗಲಿಕ್ಕೆ ನಾಲ್ಕು ತಿಂಗಳ ಬೇಕು, ನಾಲ್ಕು ತಿಂಗಳ ಬೇಕು. ಆ ರೀತಿಯಾಗಿ ನಾವು ಅದನ್ನು ಟೈಮ್ ನೋಡಿ ಕಟ್ ಮಾಡಿದ್ನಪ್ಪ ಅಂದ್ರೆ ನಮಗೆ ಕರೆಕ್ಟ್ ನಮಗೆ ಮಳೆಗಾಲ ಮುಗಿದ ನಂತರ ನಮಗೆ ಹಣ್ಣು ಬರುತ್ತೆ. ಈ ರೀತಿಯಾಗಿ ನಾವೊಂದು ಎರಡು ಎಕರೆಯಲ್ಲಿ ಬೆಳೆಗಳನ್ನು ಮಾಡೀನಿ.
ಆದ್ರೆ ನಾವು ಮುಂಚಿನಿಂದ ಮೆಣಸಿನ ಗಿಡ, ಹತ್ತಿ ಇವನ್ನೆಲ್ಲ ಬೆಳಿತಿದ್ವಿ. ಅವೆಲ್ಲ ನಮ್ಗೆ ಸರಿ ಅನಿಸಿಲ್ಲ. ಅವು ರೋಗ ಬಂದು ತಾವು ತಾವ ಏನಾನ ಆಗಿ ಬರಲಿಲ್ಲ, ಎಲ್ಲ ಬಿಟ್ಕೊಂಬಿಟ್ವಿ ಅವನ್ನ. ಬಿಟ್ಕೊಂಡು ಈಗ ಗಾಂಜಾ ಬೇಕೈತಿ, ಗಾಂಜಾವನ್ನ ಆಟ್ಕಾಟ ಅದು ಈ ವರ್ಷ ಮಳೆಗಾಲ ಆಗ್ಲಿಲ್ಲಕ್ಕೆ ಅದು ಆಗಲಿಲ್ಲ. ಇತ್ತ ಮತ್ತು ತೋಟಗಾರಿಕೆಗೆ ಒಂದು ನಾಲ್ಕೈದು ವರ್ಷ ಆಯ್ತು ಬೆಳೆ ಹಚ್ಕೊಂಡು, ಅದರಿಂದ ಒಟ್ಟು ನಮ್ಗೆ ಪಾಡಾಗೈತಿ. ಮತ್ತು ಈಗ ಹೋದ ವರ್ಷ ನಾವು ಇದನ್ನ ಏನದು ಡ್ರಾಗನ್ ಫ್ರೂಟ್ ಅಂತಂದು ನಮ್ಮ ಹುಡುಗ ತಂದು ಬೀಜ ಕೊಟ್ಟ ಅದನ್ನ ಹಚ್ಚಿದ್ವಿ, ಅದರಿಂದ ನಾವು ಪಾಡಾಗಿ.
ಎಷ್ಟು ಬರುತ್ತೆ ರೀ ಆದಾಯ?
ಆ ಡ್ರಾಗನ್ ಫ್ರೂಟ್ ಅಂದರೆ ಅದು ಒಂದು ಒಂದು ಲಕ್ಷ ರೂಪಾಯ್ದು ಬಂತು ನೋಡ್ರಿ ಹೋದ ವರ್ಷ ನಮ್ದು.
ಹ್ಞೂ.
ಅದು ಫಸ್ಟ್ನೇ ಬೆಳೆ.
ಎಲ್ಲ ಖರ್ಚು ತೆಗ್ದು ಒಂದು ಲಕ್ಷ ರೂಪಾಯಿ ಉಳ್ದೈತಿ.
ಹೌದು ರೀ, ಬಂದೈತೆ ರೀ.